ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಭಾರತದೊಂದಿಗೆ ಮಾತುಕತೆ ನಡೆಸಿದ ಲ್ಯಾವ್ರವ್ ಭಾರತಕ್ಕೆ ಸಲಹೆಯನ್ನ ನೀಡಿದ ರಷ್ಯಾ ವಿದೇಶಾಂಗ ಸಚಿವ. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ಗೆ ಸಲಹೆ ಕೊಟ್ಟಿದ್ದಾರೆ. ಇದು ರಷ್ಯಾದ ವಿದೇಶಾಂಗ ಸಚಿವ ಭಾರತಕ್ಕೆ ಶಾಂತಿ ಕಾಪಾಡುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧದ ಕಾರ್ಮೋಡದ ನಡುವೆ ಭಾರತದೊಂದಿಗೆ ಮಾತುಕತೆಯನ್ನ ನಡೆಸಿರುವಂತಹ ಲ್ಯಾವ್ರವ್ ಭಾರತಕ್ಕೆ ಸಲಹೆ ನೀಡಿದ್ದಾರೆ ರಷ್ಯಾ ವಿದೇಶಾಂಗ ಸಚಿವರು. ಲ್ಯಾವ್ರವ್ ರಷ್ಯಾ ವಿದೇಶಾಂಗ ಸಚಿವ ಶಾಂತಿ ಕಾಪಾಡಿಕೊಳ್ಳುವಂತೆ ಜೈಶಂಕರ್ ಅವರಿಗೆ ಸಲಹೆಯನ್ನ ಕೊಟ್ಟಿರುವಂತದ್ದು.